ತನ್ನ ಅವಸರಕ್ಕಾಗಿ ಹಗಲುಗನ್ನವ ನಿಕ್ಕಿದರೆ ಕನ್ನ ಸವೆಯಲಿಲ್ಲ, ಕಳವು ದೊರೆಯಲಿಲ್ಲ. ಬೊಬ್ಬುಲಿಯ ನೇರಿದ ಮರ್ಕಟನಂತೆ ಹಣ್ಣ ಮೆಲಲಿಲ್ಲ, ಕುಳ್ಳಿರೆ ಠಾವಿಲ್ಲ. ಚನ್ನಮಲ್ಲಿಕಾರ್ಜುನ ನಿಮ್ಮ ಕೂಡಿ ಅಳಿದವಳಲ್ಲ. ಅಕ್ಕ ಮಹಾದೇವರು ಈ ವಚನದಲ್ಲಿ ಹೇಳ್ತಾರೆ, ತನ್ನ ಅವಸರಕ್ಕಾಗಿ ಹಗಲುಗನ್ನವ ನಿಕ್ಕಿದರೆ ಕನ್ನ ಸವೆಯಲಿಲ್ಲ, ಕಳವು ದೊರೆಯಲಿಲ್ಲ. ಇದು ಹನ್ನೆರಡನೇ ಶತಮಾನದ ಕಾಲ. ಅಕ್ಕ ಮಹಾದೇವರಿ ವಚನದಲ್ಲಿ ಹೇಳ್ತಾ ಇರೋದು ಆ ಸಂದರ್ಭ. ಕೆಲವ್ರು ಏನು ಮಾಡ್ತಾಯಿದ್ರು, ದುಡ್ಡು ಬೇಕು ಅಂತೇಳಿ ಹಗಲೇ ಕನ್ನ ಹಾಕಿ ಬಿಡ್ತಿದ್ರು. ಮನೇಲಿ ಯಾರು ಇಲ್ಲ, ಬೇಗ ಹಾಕ್ಕೊಂಡು ಹೋಗಾರ, ಒಂಟಿ ಅದಾರ, ಹೀಗೆ ಏನೇನೋ ಇದ್ದಾಗ ದುಡ್ಡು ಬೇಕಾಗಿರ್ತದಂತ ಕನ್ನ ಹಾಕೋರು. ಕನ್ನ ಹಾಕೋದು ಅಂದ್ರೆ ಏನು, ಬಾ ಇಡೀ ಮನೆಗೆ ಆ ಕಾಲದಲ್ಲಿ ಒಂದೇ ಒಂದು ಬಾಗಿಲಿರ್ತಿತ್ತು. ಗೋಡೆ ಹೊಡೆದು ಮನೆ ಒಳಗೆ ನುಗ್ಗಬೇಕು, ಇಲ್ಲ ಮ್ಯಾಲೆ ಮಾಳಿಗೆ ಹತ್ತಿ ಜಾಲಂಧರದಿಂದ ಒಳಗೆ ನುಗ್ಗಬೇಕು, ಇಷ್ಟೇ ಇದ್ದದ್ದು. ಹೀಗಾಗಿ ಗೋಡೆ ಹೊಡೆದು ಒಳಗೆ ತೂರ್ಕೊಂಡು ಹೋಗ್ಬೇಕು ಅಂದ್ರೆ ಈಗ ಯಾರು ಹೋಗೋರು ಬರೋರು ಇರ್ತದ, ಅಲ್ಲಿ ಕನ್ನ ಸಹಿಯೋಕ್ಕಾಗೋದಿಲ್ಲ. ಅಂದರೆ ಹಗಲು ಕನ್ನ ಇಕ್ಕಕ್ಕೆ ಹೋದರೆ, ಹಗಲು ವೇಳೆಯೊಳಗೆ ಕಳ್ತನ ಮಾಡ್ಲಿಕ್ಕೆ ಹೋದರೆ ನಾವು ಕಳ್ತನ ಮಾಡೋಕ್ಕಾಗಲ್ಲ. ಯಾಕೆ ಮನೆ ಒಳಗೆ ಹೋಗೋಕ್ಕೆ ಆಗಲ್ಲ, ಬೀದಿ ತುಂಬ ಜನ ಇರ್ತಾರೆ. ಬೊಬ್ಬುಲಿಯ ನೇರಿದ ಮರ್ಕಟನಂತೆ. ಇಲ್ಲ ಅಕ್ಕಮಾದೇವ್ರು ಏನು ಹೇಳ್ತಾರ, ತನ್ನ ಅವಸರಕ್ಕಾಗಿ ಅಂತಾರೆ. ಏ ನನಗೆ ಅರ್ಜೆಂಟ್ ಒಂದು ಕೋಟಿ ರೂಪಾಯಿ ಬೇಕಪ್ಪ, ಒಂದು ಕೋಟಿ ಅರ್ಜೆಂಟ್ ಬೇಕು ಅಂತಂದ್ರೆ ಏನು ದೇವ್ರು ಕೊಟ್ಬಿಡ್ತಾನೇನ? ಏನು ದುಡ್ಡು ಒಂದು ಕೋಟಿ ರೂಪಾಯಿ ಮರ ಗಿಡದಾಗ ಬಿಡೋ ಎಲೆಗಳೇನ, ಚಿಗುರೇನ, ಹೂವ ಏನ, ಹಣ್ಣ ಹಂಪ್ಲೇನ? ಇಲ್ಲ. ತನ್ನ ಅವಸರಕ್ಕಾಗಿ ನನಗೀಗ ತಕ್ಷಣಕ್ಕೆ ಒಂದು ಕೋಟಿ ಬೇಕು, ಐದು ಕೋಟಿ ಬೇಕು, ಹತ್ತು ಕೋಟಿ ಬೇಕು, ಒಂದು ಲಕ್ಷ ಬೇಕು, ಐವತ್ತು ಸಾವಿರ ಬೇಕು, ಸಾಧ್ಯ ಆಗಲ್ಲ. ಯಾಕೆ? ಕಾರಣಗಳು ಸಾವಿರ ಇರ್ತವೆ. ನಿನಗೆ ತಕ್ಷಣ ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಬೇಕು ಅಂದರೆ ಎಲ್ಲಿಂದ ಬರ್ತದೆ? ಗೊತ್ತಿದ್ದವ್ರು ಕೊಡಬೇಕು, ಇಲ್ಲ ನೀನು ದುಡಿಮೆ ಮಾಡಿ ಗಳಿಸ್ಬೇಕು. ನಿನಗೆ ಕೌಶಲ್ಯ ಇದೆಯಾ, ಪ್ರತಿಭೆ ಇದೆಯಾ, ಜ್ಞಾನ ಇದೆಯಾ, ಬುದ್ಧಿವಂತಿಕೆ ಇದೆಯಾ? ಬುದ್ಧಿ ಇದ್ದವ ಬರದಲ್ಲಿ ಬದುಕಿದ ಅಂತೇಳಿ ಒಂದು ಗಾದೆ ಮಾತಿದೆ. ಬುದ್ಧಿ ಇದ್ದರೆ ಲಕ್ಷ ಏನು ಕೋಟಿ ಸಹಿತ ಗಳಿಸ್ಬೋದು. ಬುದ್ಧಿ ಬೇಕು, ವಿವೇಕ ಬೇಕು, ಜ್ಞಾನ ಬೇಕು. ಬುದ್ಧಿ ಇದ್ದವನು ತನ್ನ ಜೀವನವನ್ನು, ತನ್ನ ಗುರಿಯನ್ನು ಸರಳವಾಗಿ ಸುಲಭವಾಗಿ ಸಾಧಿಸಿಕೊಳ್ಳುತ್ತಾನೆ. ಬುದ್ಧಿ, ಜ್ಞಾನ, ಚಾತುರ್ಯ, ಮತಿ ಇಲ್ಲದೇ ಇರತಕ್ಕಂಥವನು ಜೀವನದಲ್ಲಿ ಯಶಸ್ಸನ್ನು ಗಳಿಸುವುದು, ಸಾಧಿಸುವುದು ಕಷ್ಟ ಇರ್ತದೆ. ಆದ ಕಾರಣ ತನ್ನ ಅವಸರಕ್ಕಾಗಿ, ನನ್ನ ಅವ ತಕ್ಷಣಕ್ಕೆ, ಈ ಕ್ಷಣಕ್ಕೆ ದುಡ್ಡು ಬೇಕು, ಈ ಸಮಯಕ್ಕೆ ಒದಗಬೇಕು ಅಂದರೆ ಕೆಲವು ಸಂದರ್ಭದಲ್ಲಿ ಸಂದರ್ಭ ಸಮಯ ಹಂಗೆ ಬರ್ತದ, ತಕ್ಷಣ ದುಡ್ಡು ಬೇಕಾಗಿರ್ತದೆ. ಈಗೇನೋ ಪ್ರವಾಹ ಆಗ್ತದ, ಪ್ರಳಯ ಆಗ್ತದ, ಸುಗ್ಗಿ ಬಂದಿರ್ತದ, ಮನೇಲಿ ಒಂದು ಮಗ್ಲಗ್ನ ಇರ್ತದ, ಮನೆ ಕಟ್ತಾ ಇರ್ತೇವೆ. ಹೀಗೇನೋ ನೂರೆಂಟು ಮನುಷ್ಯನಿಗೆ ತಕ್ಷಣಕ್ಕೆ ದುಡ್ಡು ಅಥವಾ ಮಕ್ಕಳಿಗೆ ಫೀಸ್ ಕಟ್ಟಬೇಕಾಗ್ತದ, ಶಾಲಾ ಕಾಲೇಜಿಗೆ ಸೇರಿಸ್ಬೇಕಾಗಿರ್ತದ. ಹೀಗೇನೋ ನೂರೆಂಟು ಮನುಷ್ಯನಿಗೆ ಇಂಥ ಸಂದರ್ಭಗಳು ಬರ್ತವೆ. ಅಥವಾ ಈಗ ಹಣವನ್ನು ಬಿಸ್ನೆಸ್ಸಲ್ಲಿ ತೊಡಗಿಸ್ಬಿಟ್ರೆ ಮುಂದೆ ಲಾಭ ಹೆಚ್ಚಾಗಿರ್ತದೆ, ಅದಕ್ಕೆ ಈಗ ಅದನ್ನು ತೊಡಗಿಸ್ಕೊಂಡು ನಾವು ಮ್ಯೂಚುವಲ್ ಫಂಡ್ ಇರ್ಬೋದು, ಮತ್ತೊಂದಿರ್ಬೋದು ಮತ್ತೊಂದಿರ್ಬೋದು, ಬಹಳ ಹಣ ಗಳಿಸ್ಬೋದು ಅಂತ ಬುದ್ಧಿವಂತಿಕೆ ಇರೋರು ಪಡ್ ಪ್ರಯತ್ನ ಮಾಡ್ತಾರೆ. ಅಂಥವ್ರು ಯಶಸ್ವಿಯಾಗಿ ದುಡ್ಡನ್ನು ಪಡ್ಕೊಂಡು ತಮ್ಮ ಎಲ್ಲಿ ಬೇಕು ಅಲ್ಲಿ ಫಂಡಲ್ಲಿ ತೊಡಗಿಸಿ ಕೂಡಲೇ ಅವೆಲ್ಲ ಕೆಲವು ಸಂದರ್ಭದೊಳಗೆ ಒಂದು ವಾರದೊಳಗೆ ಲಾಭ ಆಗೋದಿರ್ತದೆ, ಮೂರು ದಿನದೊಳಗೆ ಲಾಭ ಆಗೋದಿರ್ತದೆ, ಒಂದು ದಿನದೊಳಗೆ ಲಾಭ ಆಗೋದಿರ್ತದೆ. ಇಂಥವೆಲ್ಲ ಬುದ್ಧಿವಂತರಿಗೆ ಗೊತ್ತಿರ್ತದೆ, ಅವ್ರು ಗಳಿಸ್ತಾರೆ. ಕೆಲವು ಸಲ ಒಂದೇ ದಿನದೊಳಗೆ ಕೋಟಿ ಕೋಟಿ ಲಕ್ಷ ಲಕ್ಷ ಕೋಟಿ ನಷ್ಟ ಆಗ್ತದೆ, ಕೆಲವು ಸಲ ಒಂದೇ ದಿನದೊಳಗೆ ಕೋಟಿ ಕೋಟಿ ಆದಾಯ ಬರ್ತದೆ. ಅದೆಲ್ಲ ಉದ್ಯಮ ವ್ಯಾಪಾರ, ಅದು ಬುದ್ಧಿವಂತಿಕೆ, ಜನಸಾಮಾನ್ಯರಿಗಲ್ಲ ಇದೆಲ್ಲ ಜೀವನ. ಅವಸರ ಅಂತೇಳಿದರೆ ನಮಗೆ ತಕ್ಷಣ ದುಡ್ಡು ಬೇಕು ಅಂದರೆ ಬುದ್ಧಿ ಇದ್ದರೆ ಸಿಗ್ತತೆ, ಇಲ್ಲದೆ ಹೋದರೆ ಸಿಗಲ್ಲ. ಹಾಗೆ ನನಗೆ ತಕ್ಷಣ ಪರಮಾತ್ಮ ಬೇಕು, ನನಗೆ ತಕ್ಷಣ ಕಾಯಿಲೆ ವಾಸಿಯಾಗಿಬಿಡ್ಬೇಕು, ನಾನು ಏನೇನು ರೋಗ ಬಂದ್ಬಿಟ್ಟಿದೆ ಎಲ್ಲ ರೋಗಗಳು ಈ ಕೂಡಲೇ ವಾಸಿಯಾಗಿಬಿಡ್ಬೇಕು, ನನಗೆ ಹೊಟ್ಟೆ ಹಸುವಾಗಿದೆ ತಕ್ಷಣ ಊಟ ಬೇಕು. ತಕ್ಷಣ ಊಟ ಸಿಗೋದಲ್ಪ, ನೀವು ಹೋಟ್ಲಿಗೆ ಹೋಗಿ ಕೂತ್ಕೊಂಡ್ರೂ ಕೂಡ ಆರ್ಡರ್ ಮಾಡಿದರೆ ಅವ್ನು ತಂದು ಕೊಡೋಕೆ ಹದಿನೈದು ನಿಮಿಷ ಬೇಕಾಗ್ತದೆ. ಯಾಕೆ ನೀವು ಆರ್ಡ್ರ್ ಮಾಡಿದ್ಮೇಲೆ ಅಲ್ಲಿ ಕೆಲಸ ಶುರು ಮಾಡ್ತಾರೆ ಅಡುಗೆಯವರು, ಬಿಸಿ ಬಿಸಿ ಅಡುಗೆ ಮಾಡಿ ತಂದು ಕೊಡ್ತಾರೆ. ಅಂದ್ರೇನು, ಯಾವುದು ತಕ್ಷಣಕ್ಕೆ ಸಿಗಲ್ಲಪ್ಪ, ಕಾಯಬೇಕಾಗ್ತದೆ, ಸಮಯ ಬೇಕಾಗ್ತದೆ, ಗಡುವು ಬೇಕಾಗ್ತದೆ. ಬೊಬ್ಬುಲಿಯ ನೇರಿದ ಮರ್ಕಟನಂತೆ ಕುಳ್ಳಿರೆ ಟಾವಿಲ್ಲ ಮೆಲ್ಲಲು ಹಣ್ಣಿಲ್ಲ. ಈಗ ಅರ್ಜೆಂಟಾಗಿ ಹಸುವಾಗ್ಬಿಟ್ಟಿದೆ ಅಂತೇಳಿ ಮಂಗ ಜಾಲಿ ಮರವನ್ನು ಮುಳ್ಳಿನ ಮರವನ್ನು ಹತ್ತು ಬಿಡ್ತದಪ್ಪ. ಅದು ಹಿಂದೆ ಮುಂದೆ ನೋಡಲಿಲ್ಲ, ಮರ ಅಂತ ಹತ್ತು ಬಿಡ್ತು. ಅಲ್ಲಿ ಹತ್ತಿದ್ರೆ ಮರ ಹತ್ಕೊಂಡು ಪಡ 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 ಹೋಗ್ಬಿಡ್ತು. ಅಲ್ಲಿ ಹಣ್ಣು ಅದಾವ ಅಂತಂದ್ರೆ ಹಣ್ಣೇನದ, ಬರೇ ಮುಳ್ಳೇ. ಅಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ಮುಳ್ಳು. ಇಳಿಯೋಣ ಅಂದರೆ ಇಳಿಯೋಕ್ಕೂ ಆಗೋಲ್ಲ, ಅಷ್ಟು ಮುಳ್ಳು. ಹತ್ತು ಬಿಡ್ತು, ಅವಸರ ಇತ್ತು, ಹತ್ತು ಬಿಡ್ತು. ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಮೇಲಲಿಕ್ಕೆ ಹಣ್ಣಿಲ್ಲ. ಹಿಂಗೆ ಜೀವನನೂ ಕೆಲವು ಸಂದರ್ಭದಲ್ಲಿ ಹಿಂಗೆ ಆಗ್ತದೆ. ಪರಿಸ್ಥಿತಿಯಲ್ಲಿ ಸಿಗಾಕೊಂಡು ಬಿಡ್ತೇವೆ, ಗೊತ್ತಿಲ್ಲದೆ ಪರಿಸ್ಥಿತಿಗಳಿಗೆ ನಾವು ಸಿಗಾಕೊಂಡು ಬಿಡ್ತೇವೆ. ಅದಕ್ಕೆ ಜೀವನದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು.
ಮುಂದೆ ಒಂದು ಹೆಜ್ಜೆ ಇಡಬೇಕಾದ್ರೆ ಈಗ ಚೆಸ್ ಇರ್ತದೆ, ಚದುರಂಗ. ಅವರೊಂದು ಪಾನ್ ಮೂವ್ ಮಾಡಬೇಕಾದ್ರೆ ಒಂದು ಗಂಟೆ ತಗೋತಾರೆ. ಯಾಕೆ? ಬರೀ ಒಂದು ಪಾನ್ ಮೂಮೆಂಟಲ್ಲಿ ಗೆಲುವು ಸೋಲು ಸೋಲು ಇರ್ತದೆ. ನೀನು ಒಂದು ಪಾನನ್ನು ತಪ್ಪು ನಡವಳಿಕೆ ಮಾಡಿಬಿಟ್ರೆ ನಿನ್ನ ಆಟವೇ ಹೋಯ್ತು, ಗೆದ್ದು ಬಿಡ್ತಾನವ, ಗೆದ್ದು ಬಿಡ್ತಾನೆ ಅವನು. ಗೊತ್ತಾಗ್ತದ ಆ ಪಾನ್ ಅಲ್ಲಿ ಇಟ್ಟು ಕೂಡಲೇ ಏನಾಗ್ತದ ಅಂತ ಅವನಿಗೆಲ್ಲ ಚಿತ್ರ ಕಣ್ಣು ಮುಂದೆ ಬರ್ತದ. ಅವನೇನು ಮಾಡ್ತಾನ, ಕೂಡಲೇ ಒಂದು ಎರಡು ಸೋಲ್ಜರೋ ಕುದುರೆನೋ ಒಂಟೆನೋ ತ್ಯಾಗ ಮಾಡ್ತಾನೆ, ನಿನ್ನ ರಾಜನೇ ಹೊಡೆದು ಬಿಡ್ತಾನೆ, ನಿನ್ನ ಕ್ವೀನನ್ನೇ ಎತ್ಕೊಂಡು ಬಿಡ್ತಾನೆ, ಆಟ ಗೆದ್ದೇ ಬಿಡ್ತಾನೆ. ಎರಡು ಮೂರು ಮೂಮೆಂಟ್ ಒಳಗೆ ಅವನು ಗೆದ್ದೇ ಬಿಡ್ತಾನೆ, ಇಲ್ಲ ದಿಗ್ಬಂಧನ ಮಾಡಿಬಿಡ್ತಾನೆ. ಹಂಗೆ ಕೆಲವು ಪರಿಸ್ಥಿತಿಗಳು ಜೀವನದೊಳಗೆ ನಮಗೆ ಬರ್ತದೆ. ಆ ಪರಿಸ್ಥಿತಿಗಳು ಬಂದಾಗ ಹೆಜ್ಜೆ ಇಡಬೇಕಾದ್ರೆ ಉಪಾಯದಿಂದ ಹೆಜ್ಜೆ ಇಟ್ಟು ನೋಡ್ರಿ, ಅಲ್ಲಿರೋದು ಅಪಾಯ, ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಇಟ್ಕೊಂಡು ಹೋಗೋದು ಅಪಾಯ. ಇಂಥ ಸಂದರ್ಭಗಳು ಬರ್ತದೆ. ಇಂಥ ಎಲ್ಲ ಸಂದರ್ಭಗಳಲ್ಲೂ ಕೂಡ ಬುದ್ಧಿವಂತಿಕೆಯಿಂದನೇ ಉಪಾಯದಿಂದನೇ ಪಾರಾಗಬೇಕು. ಯಾಕೆ? ಜೀವನ ಬದುಕಬೇಕು, ಸೋಲಬಾರದು, ಗೆಲ್ಲಬೇಕು. Will power, achieve achieve achievement, reach the goal, ಗುರಿ ಮುಟ್ಟು, ಗುರಿ ಸಾಧನೆಯನ್ನು ಮಾಡು. ಅದಕ್ಕೆ ಅಕ್ಕಮಹಾದೇವರು ಶಾಲಾ ಕಾಲೇಜಿಗೆ ಕಲೀಲಿಕ್ಕೆ ಹೋಗ ಹೋಗದಂಥ ಕಲಿಯಲಿಕ್ಕೆ ಹೋಗುವ ಹುಡುಗ ಹುಡುಗಿಯರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯಾವಾಗಲೂ ನೆನಪಲ್ಲಿಡಿ, ಶಾಲಾ ಕಾಲೇಜು ವಿಶ್ವವಿದ್ಯಾಲಯಕ್ಕೆ ಅಥವಾ ಯಾವುದೇ ಸೈಬರ್ ಸೆಂಟ್ರು ಅಥವಾ ಸಾಫ್ಟ್ವೇರ್ ಸೆಂಟ್ರು ಮತ್ತೊಂದು ಎಲ್ಲಿಗೆ ಹೋದರೂ ಕೂಡ, ಕಲಿಕಾ ಕೇಂದ್ರಗಳಿಗೆ, ಸಂಗೀತ ನೃತ್ಯ ಎಲ್ಲಿಗೆ ಹೋದರೂ ಕೂಡ ಕಲೀಲಿಕ್ಕೆ ಬಂದಿದ್ದೇವೆ, ಕಲಿತುಕೊಳ್ಳುವುದಷ್ಟೇ ನಮ್ಮ ಗುರಿ ಉದ್ದೇಶ. ಅದಾಯಿತು ಪಾರಾಗಿ ಹೋಗಿಬಿಡಬೇಕು. ಅಲ್ಲೇ ಸಂದರ್ಭ ಕಠಿಣವಾಗಿದೆ, ಜಾಗ ಖಾಲಿ ಮಾಡಬೇಕು, ಮತ್ತು ಆ ಸ್ಥಳಕ್ಕೆ ಎಂಟ್ರಿ ಕೊಡಬಾರ್ದು, ಮುಗೀತು. ಅಪಾಯ ಅಂದರೆ ಮುಗೀತು, ಆ ಜಾಗಕ್ಕೆ ಮತ್ತೆ ತಿರುಗಿ ನೋಡಬಾರ್ದು, ಹೋಗಬಾರ್ದು. ಹೀಗೆ ಬದುಕು ಕೆಲವು ಸಂದರ್ಭದಲ್ಲಿ ವಿಷಮ ಆಗುವುದು ಉಂಟು. ಅಂಥ ವಿಷಮವಾಗುವ ಸಂದರ್ಭದೊಳಗೆ ಮೆಲ್ಲಗೆ ಪಾರಾಗಬೇಕು. ಈಗ ಸುಂಟ್ರಗಾಳಿ ಬರ್ತದ, ಪ್ರಳಯ ಬರ್ತದ, ಪ್ರವಾಹ ಬರ್ತದೆ, ತಿರುಗಿ ನೋಡಬಾರದು. ಆಸ್ತಿ ಪಾಸ್ತಿ ಅದು ಇದು ಮೊದಲು ಪಾರಾಗಿ ಹೋಗಿಬಿಡ್ಬೇಕು. ಯಾಕೆ? ಪ್ರಾಣ ಪ್ರಾಣ ಉಳಿದ್ರೆ ಎಲ್ಲ ಗಳಿಸ್ತೀವ್ರಿ, ಪ್ರಾಣನೇ ಇಲ್ಲ ಅಂದ್ರೆ ಏನು ಗಳಿಸೋಕ್ಕೆ ಸಾಧ್ಯ? ಆ ಎಚ್ಚರಿಕೆಯನ್ನು ಅಕ್ಕ ಮಾರಿಯವರು ವಚನದಲ್ಲಿ ಕೊಡ್ತಾರೆ. ಆ ಎಚ್ಚರಿಕೆ ಇದಕ್ಕೆ ಹೇಳೋದು ನಾಲೆಡ್ಜ್ is power. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದದ್ದು ಇನ್ನೊಂದು ಇಲ್ಲ. ಜ್ಞಾನವೇ ಶಕ್ತಿ, ಜ್ಞಾನವೇ ಐಶ್ವರ್ಯ, ಬುದ್ಧಿಯೇ ಸಕಲ ಐಶ್ವರ್ಯ.
ಧಿಯೋ ಯೋನ ಪ್ರಚೋದಯ, ನನ್ನ ಬುದ್ಧಿಯನ್ನು ಪ್ರಚೋದಿಸು. ಮೇಲಿಂದ ಮೇಲೆ ಗಾಯತ್ರಿ ಮಂತ್ರಗಳು, ಶ್ಲೋಕಗಳು, ಮಹಾತ್ಮರ ನಾಣ್ಣುಡಿಗಳು ಇದೇ ಉಪದೇಶವನ್ನು ಇರ್ತದೆ. ಜೀವನದಲ್ಲಿ ನಾವು ಗುರಿ ಸಾಧನೆ ಮಾಡಬೇಕಾದರೆ, ಯಶಸ್ಸಿನ ಗುರಿಯನ್ನು ಮುಟ್ಟಬೇಕಾದರೆ ಬಹಳ ಬುದ್ಧಿವಂತಿಕೆ, ಪ್ರಯತ್ನ, ಮೌನ, ಸಾಧನೆ, ಅಧ್ಯಯನ ಇವೆಲ್ಲವೂ ಜೀವನದಲ್ಲಿ ಇರಬೇಕಾಗ್ತದೆ. ಆಗ ಪ್ರಗತಿ ಮತ್ತು ಅಭಿವೃದ್ಧಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.